ಖುಷಿ ಆಗ್ತಾ ಇದೆ. ಇವತ್ತು ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಈ ಪ್ರಭಾ ಥಿಯೇಟರ್ನಲ್ಲಿ 100 ದಿವಸಗಳ ಕಾಲ ನಾಲ್ಕು ಪ್ರದರ್ಶನವನ್ನ ಕಂಡಂತ ಒಂದು ಭಗೀರಥ ಸಿನಿಮಾ ಇವತ್ತು ಮೈಸೂರು ಜನತೆ, ಅದರಲ್ಲೂ ಕರ್ನಾಟಕದ ಸಂಪೂರ್ಣ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಕನ್ನಡಿಗರು ನಮ್ಮ ಭಗೀರಥ ಚಿತ್ರವನ್ನ ನೋಡಿದ್ದಾರೆ, ಮೆಚ್ಚಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಕರ್ನಾಟಕದ ಜನ, ನಮ್ಮ ಇಡೀ ಗಾಂಧಿನಗರದಲ್ಲಿ ಚಿತ್ರರಂಗದವರು ಮೆಚ್ಚೋ ರೀತಿಯಲ್ಲಿ ಈ ಚಿತ್ರವನ್ನ ವೀಕ್ಷಿಸಿದ್ದಾರೆ. ಪ್ರತಿಯೊಬ್ಬರು ಅದೇ ಹೇಳ್ತಾ ಇದ್ದಾರೆ, "Sir, acting super sir, acting super sir, ಕತೆ ಚೆನ್ನಾಗಿದೆ, ನಿರ್ದೇಶನ ಚೆನ್ನಾಗಿದೆ, ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ." ಏನು ಎಲ್ಲ ಮೆಚ್ಚುಗೆ ಮಾತುಗಳೇ ನಮಗೆ. ಪ್ರಾರಂಭದ ಮೊದಲನೇ ದಿವಸದಿಂದನೂ ಕೂಡ, ಈವೆನ್ ಟುಡೇ ಇವತ್ತವರೆಗೂ ಕೂಡ ಎಲ್ಲ ವೀಕ್ಷಕರು, ಪಿಕ್ಚರ್ ನೋಡಿದವರೆಲ್ಲ ಕೂಡ "Cinema super, cinema super sir" ಅಂತ ಹೇಳಿದ್ದಾರೆ, ಇದು ಆಶೀರ್ವಾದ ಮಾಡಿದ್ದಾರೆ. ನಾನು ಇಲ್ಲಿವರೆಗೆ ಚಲನಚಿತ್ರ ಇದು ಒಂದು ಎರಡನೇ ಚಿತ್ರ, ಮೊದಲನೇದು ಜಮಾನ, ತುಂಬ ಗ್ಯಾಪ್ ಆಯಿತು. ಆದರೆ ಈ ಒಂದು ಅಭಿಮಾನ ಈ ಪ್ರೇಕ್ಷಕರದು, ಜನರದು ನೋಡಿದ ಮೇಲೆ ಇವತ್ತಿಂದ, ಈ ಕ್ಷಣದಿಂದ ನಾನು ಇನ್ಮೇಲೆ ತುಂಬ ಸೀರಿಯಸ್ ಆಗಿ ಈ ಸಿನಿಮಾದಲ್ಲಿ ತೊಡಸ್ಕೊಳ್ತೀನಿ. ಎಲ್ಲ ಚಿತ್ರಗಳಲ್ಲಿ ನಾನು ಅಭಿನಯಿಸ್ತೀನಿ. ನಮ್ಮ ವೀಕ್ಷಕರಿಗೆ ನಾನು ಅವ್ರ ಮೆಚ್ಚೋ ರೀತಿಯಲ್ಲಿ ಮುಂದಿನ ಸಿನಿಮಾಗಳಲ್ಲಿ ನಾನು ಆಕ್ಟ್ ಮಾಡ್ತೀನಿ. ತುಂಬ ಗಂಭೀರವಾಗಿ ಇನ್ಮೇಲೆ ಚಲನಚಿತ್ರದ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಖಂಡಿತವಾಗಿಯೂ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ.